ಭೂಮಿ ಮೇಲೆ ಇನ್ಮುಂದೆ ಗಂಡಸರೇ ಇರಲ್ಲ. ಗಂಡು ಅನ್ನುವಂತಹ ಪದವೇ ಇನ್ಮುಂದೆ ಈ ಭೂಮಿಯಿಂದ ಕಾಣೆ ಆಗೋ ಸಾಧ್ಯತೆ ಇದೆ. ಇದನ್ನ ವಿಜ್ಞಾನಿಗಳೇ ಹೇಳ್ತಿರೋ ಸತ್ಯ. ಗಂಡಸರೇ ಭೂಮಿ ಮೇಲೆ ಹುಟ್ಟಲ್ಲ ಯಾಕೆ? ಹಾಗಾದ್ರೆ ಮುಂದಿನ ಸಂತಾನ ಹೇಗೆ ಅನ್ನುವ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಹೇಳ್ತೀವಿ, ಈ ವಿಡಿಯೋದಲ್ಲಿ ನೋಡಿ. ಹೆಣ್ಣು ಹಾಗೂ ಗಂಡು ಅಂತ ನಿರ್ಧಾರ ಆಗೋದು ಎಕ್ಸ್ ಮತ್ತು ವೈ ವರ್ಣತಂತುಗಳ ಮೂಲಕ. ಎಕ್ಸ್ ಮತ್ತು ಎಕ್ಸ್ ಕ್ರೋಮೋಸೋಮ್ಗಳೇ ಸೇರಿದ್ರೆ ಹೆಣ್ಣು ಮಗು ಆಗುತ್ತೆ. ಹಾಗೆ ಎಕ್ಸ್ ಮತ್ತು ವೈ ವರ್ಣತಂತುಗಳು ಸೇರಿದ್ರೆ ಗಂಡು ಮಗು ಹುಟ್ಟೋದು ಪ್ರಕೃತಿಯ ಸಹಜ ನಿಯಮ. ಇದರ ಅರ್ಥ ಹೆಣ್ಣಿನ ಎಕ್ಸ್ ವರ್ಣತಂತುಗಳಿಗೆ ಗಂಡಸರ ಎಕ್ಸ್ ವರ್ಣತಂತು ಜೋಡಿಕೆಯಾದ್ರೆ ಹೆಣ್ಣು ಮಗು ಹುಟ್ಟುತ್ತದೆ ಹಾಗೂ ಗಂಡಸಿನ ವೈ ವರ್ಣತಂತು ಜೋಡಿಕೆಯಾದ್ರೆ ಗಂಡು ಮಗು ಹುಟ್ಟುತ್ತದೆ. ಇಲ್ಲಿ ಗಂಡು ಅಥವಾ ಹೆಣ್ಣು ಆಗ್ಬೇಕು ಅಂತ ನಿರ್ಧಾರ ಆಗೋದು ಗಂಡಸಿನಿಂದಲೇ. ಆದ್ರೆ ಅದನ್ನ ತಿಳಿಯದ ಎಷ್ಟೋ ಜನ ಗಂಡು ಸಂತಾನ ಕೊಟ್ಟಿಲ್ಲ ಅಂತ ಹೆಣ್ಣನ್ನೇ ದೂಷಣೆ ಮಾಡ್ತಿದ್ದಾರೆ. ಇಂಥದ್ದೊಂದು ಕ್ರೂರ ಕೃತ್ಯದ ನಡುವೆಯೇ ಇದೀಗ ಹೊಸ ಆಘಾತಕಾರಿ ಅಂಶವೊಂದು ಬಯಲಾಗಿದೆ. ಮುಂದೊಂದು ದಿನ ಇಡೀ ಭೂಮಿಯ ಮೇಲೆ ಗಂಡಸು ಅನ್ನುವಂತಹ ಸಂತತಿಯೇ ಇರೋದಿಲ್ಲವಂತೆ. ಹೌದು, ಗಂಡಾಗಿ ಹುಟ್ಟಲು ಬೇಕಾಗಿರುವಂತಹ ವೈ ವರ್ಣತಂತು ಭೂಮಿಯ ಮೇಲಿನಿಂದ ಕ್ರಮೇಣ ಕಣ್ಮರೆ ಆಗ್ತಾ ಇದೆ. ಪುರುಷ ಲಿಂಗವನ್ನ ನಿರ್ಧರಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸಿರುವಂತಹ ವೈ ಕ್ರೋಮೋಸೋಮ್ಗಳು ತಗ್ತಾ ಇದೆ. ಕಳೆದ 300 ಮಿಲಿಯನ್ ವರ್ಷಗಳಲ್ಲಿ 1438 ಜೀನ್ಗಳಲ್ಲಿ ಈಗಾಗಲೇ 1393 ಜೀನ್ಗಳನ್ನ ಕಳೆದುಕೊಂಡಿದೆ. ಈಗ ಉಳಿದುಕೊಂಡಿರುವುದು ಕೇವಲ 43 ಜೀನ್ಗಳು. ಇದೇ ಮುಂದುವರೆದ್ರೆ ಕೆಲವೇ ವರ್ಷಗಳಲ್ಲಿ ಗಂಡಸರೇ ಇರದ ಭೂಮಿ ಸೃಷ್ಟಿಯಾಗುತ್ತಂತೆ. ವೈ ಕ್ರೋಮೋಸೋಮ್ ಇನ್ನು 11 ಮಿಲಿಯನ್ ವರ್ಷಗಳಲ್ಲಿ ಕಣ್ಮರೆಯಾಗುತ್ತಂತೆ. ಆಗ ಗಂಡಸರೇ ಹುಟ್ಟಲ್ವಂತೆ ಅಂತ ವಿಜ್ಞಾನಿ ಜೆನಿಫರ್ ಮಾರ್ಷಲ್ ಅನ್ನೋರ ಟೀಮ್ ಅಧ್ಯಯನದಲ್ಲಿ ಗೊತ್ತಾಗಿದೆ. ವೈ ವರ್ಣತಂತುವಿನ ಅನುವಂಶಿಕ ಕೊಳೆಯುವಿಕೆಯಿಂದಾಗಿ ಇದು ಗಾತ್ರದಲ್ಲಿ ತಗ್ಗುತ್ತದೆ ಅಂತ ಸಂಶೋಧನೆ ದೃಢಪಡಿಸಿದೆ. ಹೀಗಾಗಿ ವಿಜ್ಞಾನಿಗಳು ಈಗಲೇ ವೈ ಕ್ರೋಮೋಸೋಮ್ ಕಂಡುಹಿಡಿಯಲು ಮುಂದಾಗಿದ್ದಾರೆ. ಒಂದ್ ವೇಳೆ ಈ ಭೂಮಿ ಮೇಲೆ ಗಂಡಸರೇ ಹುಟ್ಟಿಲ್ಲ ಅನ್ನೋದಾದ್ರೆ ಮುಂದಿನ ಸಂತತಿ ಬೆಳೆಯೋದಾದ್ರೂ ಹೇಗೆ? ಗಂಡಸರೇ ಇಲ್ಲದ ಹೆಂಗಸು ಸಂತಾನೋತ್ಪತ್ತಿ ಮಾಡೋದಾದ್ರೂ ಹೇಗೆ? ಇಂಥ ಪ್ರಶ್ನೆಗಳಿಗೆ ನಿಮಗೇನಾದ್ರೂ ಉತ್ತರ ಗೊತ್ತಿದ್ರೆ ಕಮೆಂಟ್ ಮಾಡಿ.